ನಾವು ಈ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಇವತ್ತು ಬಂದಿದ್ದೇವೆ. ಬಹುಶಃ ನಿಮ್ಗೆ ಗೊತ್ತಿರಬಹುದು, ಇಲ್ಲಿ ಇಲ್ಲಿ ಶಾಸಕರಾದಂತ ಪ್ರಿಯಾಂಕ್ ಖರ್ಗೆ ಅವರು ಮಂತ್ರಿಯಾಗಿ ಬಹಳ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಅಂತ ಭಾಷಣ, ದೊಡ್ಡದಾದಂಥ ವಿಚಾರ, ದೊಡ್ಡ ದೊಡ್ಡ ವಿಚಾರನ ಪ್ರಕಟಣೆ ಮಾಡ್ತಾರೆ. ಮತ್ತು ಜಾಸ್ತಿ ಏನಪ್ಪಾ ಅಂತ ಹೇಳಿದ್ರೆ ಒಂದು ದಬಾವ್ ಹಾಕಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಯ ಬಿಜೆಪಿ ಕಾರ್ಯಕರ್ತರೆಂದರೆ ಅವರಿಗೆ ಹೇಳಲಾರ್ದಂಗೆ ಅವರಿಗೆ ಪ್ರೆಷರ್ ಹಾಕಿ ಅವ್ರಿಗೆ ಏನಪ್ಪಾ ಅಂದ್ರೆ ಯಾವ ಕೆಲಸ ಆಗ್ಲಾರ್ದಂಗೆ ಮಾಡ್ತಾ ಇದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಜಿಲ್ಲಾ ಮಟ್ಟದ ಬಿಜೆಪಿ ಕಾರ್ಯಕರ್ತರು ಕೂಡ ಗಮನಕ್ಕೆ ಬಂದಿದೆ. ನಾನು ಹೇಳ್ತಕ್ಕಂಥ ವಿಚಾರ ಇಷ್ಟೇ, ನಾನು ಚಲವಾದಿ ನಾರಾಯಣ ಸ್ವಾಮಿ ಅವರು ಇಲ್ಲಿ ಐ ಬಿಗೆ ಬಂದಾಗ ನಾನು ಅವ್ರ ಜೊತೆ ಇದ್ದೆ, ಆಫೀಸು ಅವ್ರ ಜೊತೆ ನಾನು ಇದ್ದೆ, ಅಧ್ಯಕ್ಷರು ಕೂಡ ಇದ್ರು. ಆದರೆ ಈ ಜಿಲ್ಲೆಯ ಮಂತ್ರಿಗೋಸ್ಕರ ಒಂದು ದರ್ಪಿಂದ ಪೊಲೀಸರವರು ಅವ್ರ ಮಾತು ಕೇಳ್ಕೊಂಡು ನಾರಾಯಣ ಸ್ವಾಮಿ ಅವರಿಗೆ ಹೊರಗಡೆ ಬಿಡಲಾರ್ದೇನೆ ನಾ ಹೇಳಿದೆ, ನಮ್ಮ ಕಾರ್ಯಕರ್ತರು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಅವ್ರಿಗೆ ಬಿಡಿ ಮಾತಾಡ್ತಾರೆ ಬರ್ಲಿ ಅಂದ್ರೆ ಇಲ್ಲ, ಅವ್ರು ಬರ್ಬೇಡ, ಆ ಕಡೆ ಇರ್ಲಿ, ಇವ್ರು ಈ ಕಡೆ ಇರ್ಲಿ ಅಂತ ಹೇಳಿ ನಾಟಕ ಮಾಡಿ ಮೂರು ನಾಲ್ಕು ನಾಲ್ಕು ತಾಸು ಕೂಡಿಸಿದ್ರು ಒಳಗಡೆ. ಅವರು ಒಂದು ಪ್ರಚಾರ ಮಾಧ್ಯಮದ ಮೂಲಕ ನಾವು ಕೂಡಿಸಿದೆವು, ನಾವು ವಿರೋಧ ಪಕ್ಷದ ನಾಯಕಿಗೆ ಪ್ರೆಷರ್ ಹಾಕಿದೆವು ಅಂತ ಒಂದು ಮಾತನ್ನು ಹೇಳಿ ಒಂದು ಒಂದು ತಮ್ಮ ದರ್ಪಣ ತೋರಿಸ್ಕೊಂಡ್ರು ವಿನ ಇದರಿಂದ ನಿಮಗೇನು ಆಗಲ್ಲ. ಪ್ರಿಯಾಂಕ್ ಖರ್ಗೆ ಅವರೇ, ತಾವು ಏನ್ ಮಾಡ್ತಾ ಇದ್ದೀರಿ? ತಮ್ಮ ತಂದೆಯವರ ಆಶೀರ್ವಾದದಿಂದ ಇದೆಲ್ಲ ಮಾತಾಡ್ತಿದ್ವಿ ವಿನ ರಾಜಕೀಯ ಪರ್ಮನೆಂಟ್ ಆಗಿ ನಿಮ್ಗೆ ಸೊತ್ತಲ್ಲ. ರಾಜಕೀಯ ಬರ್ತದೆ, ರಾಜಕೀಯ ಹೋಗ್ತದೆ. ತಾವು ಏನ್ ಮಾಡ್ತಾ ಇದ್ದೀರಿ ಜನಗಳಿಗೆಲ್ಲ ಗೊತ್ತಿದೆ. ನಮ್ಮ ಇರ್ತಕ್ಕಂಥ ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ನವ್ರು ತಾವು ಒಂದು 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 ಮಂತ್ರಿ ಬಲ ಹಾಕಿ ಪೊಲೀಸರ ಮೇಲೆ ಹಾಕಿ ಅವ್ರಿಗೆ ಕೇಸ್ ಹಾಕಿ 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 ಇಲ್ಲಿ ನಮ್ಮ ನಾಯಕರಂತ ಅವ್ರಿಗೆ ಬರಲಾರ್ದ ಮಾಡಿ ಇಟ್ಟಿರಿ ನೀವು. ಯಾರು ಮಾಡಿ ಇದು ಎಷ್ಟು ದಿವಸ ನಡೀತದೆ ನಿಮ್ಗೆ? ಇಷ್ಟು ಕೇಸ್ ಹಾಕಿ ನೀವು ಅವ್ರು ಬರ್ಲಾರ್ದ ಮಾಡಿಟ್ರೆ ನಿಮ್ಗೆ ಶೋಭೆ ತರ್ತದ? ತರಂಗಿಲ್ಲ. ಆದ್ರೆ ನೀವು ಗುಲ್ಬರ್ಗಾದಲ್ಲಿ ಕೂಡ ಮಾತಾಡ್ವಿ, ಬಿಜೆಪಿ ಕಾರ್ಯಕರ್ತರು ಯಾರೋ ಮನೆ ಹೊರಗೆ ಬಂದ್ರೆ ಕಾಂಗ್ರೆಸ್ ಏನು ತೊಂದರೆ ಮಾಡಿದ್ರೆ ಬಿಜೆಪಿ ಕಾರ್ಯಕರ್ತರಿಗೆ ಮನೆಗೆ ಹೊರಗೆ ಬರ್ಲಾರಂಗ್ ಮಾಡ್ತಾರೆ ಅಂತ ಮಾತ್ರ ಕೂಡ ಹೇಳಿದ್ರಿ. ಇದು ನಿಮಗೆ ಶೋಭೆ ಶೋಭೆ ತರ್ತದ? ರಾಜಕೀಯ ಪಕ್ಷ ಬಿಜೆಪಿ ಇದೆ, ಕಾಂಗ್ರೆಸ್ ಇದೆ, ರಾಷ್ಟ್ರೀಯ ಪಕ್ಷ ಇದೆ. ಇವರಿಗೆ ಇಂಥ ಒಂದು ದಬಾ ಹಾಕಿ ಮಾತಾಡ್ತಕ್ಕಂಥ ನೀವು ಕುರ್ಚಿಗೆ ಶೋಭೆ ತರ್ತಕ್ಕಂಥ ಮಾತಲ್ಲ. ನೀವು ಬರ್ತಕ್ಕಂಥ ದಿನಗಳಲ್ಲಿ ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಡೆಫಿನೆಟ್ ಆಗಿ ನಿಮ್ಮ ಸೋಲು ಖಚಿತ. ನಿಮ್ಮ ಬೆನ್ನತ್ತಿ ಬಿಜೆಪಿ ಇದ್ದವ್ರು ಸೋಲ್ತಕ್ಕಂಥ ಧೈರ್ಯ ಮುಂದಿನ ಬರ್ತಕ್ಕ ಚುನಾವಣೆ ಮಾಡ್ತಾರೆ, ಡೆಫಿನೆಟ್ ಆಗಿ ಮಾಡ್ತಾರೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಮತ್ತೆ ನಾವು ನಾವು ಎಂ ಎಲ್ ಎ ಆಗ್ಲಿಕ್ಕೆ ಟಿಕೆಟ್ ಕೇಳಕ್ಕೆ ಬಂದ್ರೆ ನೀವು ತಪ್ಪು ತಿಳ್ಕೊಳ್ರಿ, ನಾವು ಆ ಭಾವನೆ ಇಟ್ಕೊಂಡು ಬಂದಿಲ್ಲ. ಎಂ ಎಲ್ ಎ ಟಿಕೆಟ್ ಕೇಳ್ತಾರೆ, ಹೈಕಮಾಂಡ್ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅದು ಹೈಕಮಾಂಡಿಗೆ ಬಿಟ್ಟಿದ್ದ ವಿಷಯ. ಅದು ಪಾರ್ಟಿ ಸಂಘಟನೆ ಮಾಡಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಬಹಳ ಜನ ನಮ್ಮ ಲೀಡರ್ಸ್ ಇದ್ದಾರೆ, ಬಸವರಾಜ್ ಬೆಣ್ಣೂರ್ ಇದ್ದಾರೆ, ಶಶಿಕಲಾ ಮೇಡಮ್ ಇದ್ದಾರೆ, ಬಹಳ ಜನ ನಾವು ನಾವೆಲ್ಲರೂ ಬಿಜೆಪಿ ಕಾರ್ಯಕರ್ತರಿಗೆ ರಕ್ಷಣೆ ಕೊಡಬೇಕು, ಬಿಜೆಪಿ ಕಾರ್ಯಕರ್ತ ಅನ್ಯಾಯ ಆಗಬಾರ್ದು, ಬಿಜೆಪಿ ಕಾರ್ಯಕರ್ತರಿಗೆ ತೊಂದರೆ ಕೊಡ್ತಕ್ಕಂಥ ಪ್ರತಿಭಟನೆ ಮಾಡಬೇಕು. ಆ ದೃಷ್ಟಿಯಿಂದ ಹೋರಾಟ ಮಾಡಲಿಕ್ಕೆ ನಾವು ಚಿತ್ತಾಪುರ ಬಂದಿದ್ದೀವಿ, ಬೇರೆ ಉದ್ದೇಶ ಯಾವುದಿಲ್ಲ. ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತದೋ ಅವ್ರು ಕೆಲಸ ಮಾಡ್ತಾರೆ, ನಾವು ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಗೆಲ್ತಕ್ಕಂಥ ಕೆಲಸ ನಾವು ಮಾಡಬೇಕು, ಪ್ರಿಯಾಂಕಗೆ ಸೋಲ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕು, ಇಲ್ಲ ಅಂತಲ್ಲ. ಆದ್ರಿಂದ ನಾನು ಆ ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಬೂತ್ ಮಟ್ಟದಿಂದ ಕೆಲಸ ಆಗಬೇಕು, ಸಂಘಟನೆ ಆಗಬೇಕು, ಜೋರಾಗಿ ಆಗಬೇಕು. ಇದನ್ನ ನಾನು ನನ್ನ ಒಂದು ಇದರಲ್ಲಿ ಮಾತಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಇರ್ತಕ್ಕಂಥ ಮೊನ್ನೆ ಡ್ರಗ್ ನಲ್ಲಿ ತಮ್ಮ ಶಿಷ್ಯರು ಏನಪ್ಪಾ ಅಂದ್ರೆ ಸಿಕ್ಕಾಕೊಂಡ್ಬಿಟ್ರು, ಮತ್ತೆ ಬೇರೆಯವ್ರಿಗೆ ಟೀಕೆ ಮಾಡ್ತೀರಿ, ಅವರು ಹಿಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಫುಡ್ ಗ್ರೇಡ್ ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂತ. ನೀವು ಮರಳ ಮಾಫಿಯಾದಲ್ಲಿ ನಿಮ್ದು ಇಲ್ಲಿ ಪೂರಾ ಕಾಗಿಣಾ ನದಿ ರಿವರೇ ಏನಪ್ಪಾ ಅಂದ್ರೆ ಮರಳ ಮಾಫಿಯಾದಲ್ಲಿ ಮಾಡ್ಬಿಟ್ರಿ. ಆಮೇಲೆ ಬರ್ತ ದಿನಗಳಲ್ಲಿ ದುನಿಯಾದ ನಿಮ್ ಜನ ಎಷ್ಟೋ ಕಾಂಗ್ರೆಸ್ ಅವ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ, ಆದ್ರೂ ತಾವು ಅವರು ಮಾತ್ರ ತಾವು ಏನು ಮಾತಾಡಲ್ಲ. ಗ್ರಾಮ ಪಂಚಾಯತಿನಲ್ಲಿ ಹಗಲು ದರೋಡೆ ಅದು ನಡೀತಾ ಇದೆ, ಆದ್ರೂ ಕೂಡ ತಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ, ನೀವು ತಮ್ಮದೇ ಇಲಾಖೆ, ಅದರಲ್ಲಿ ಚಿಂಚೋಳಿ ತಾಲೂಕಿನಲ್ಲಿ ಒಂದು ಗ್ರಾಮ ಪಂಚಾಯತ್ ವರ್ಷಿಗೆ ಒಂದೇ ಮೀಟಿಂಗ್ ಆಗ್ತದೆ, ಪೂರ ದುಡ್ಡು ಹಳಪ್ ಮಾಡಿಬಿಡ್ತಾರೆ, ವರ್ಷಿಗೆ ಒಂದೇ ಮೀಟಿಂಗ್. ಇದು ನ್ಯಾಯನ? ಒಂದು ಗ್ರಾಮ ಪಂಚಾಯತ್ ತಿಂಗಳಿಗೆ ಒಂದು ಮೀಟಿಂಗ್ ಆಗಬೇಕು. ಮೀಟಿಂಗ್ ಮಾಡಲಾರೆ ದುಡ್ಡು ಎತ್ತಿ ಕೊಡ್ತಕ್ಕಂಥ ಚಿಂಚೋಳಿ ತಾಲೂಕಿನಲ್ಲಿ ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇದು ತಮ್ಮ ಇಲಾಖೆ. ಆದ್ರಿಂದ ತಮ್ಮ ಈ ಈ ಬರ್ತಕ್ಕಂಥ ಚುನಾವಣೆ ಜೆಡ್ ಪಿ ತಾಲೂಕಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆದ್ರಿಂದ ಜಿಲ್ಲಾಧ್ಯಕ್ಷರು ಕೂಡ ಹೇಳಿದ್ದಾರೆ, ಈ ಜೆಡ್ ಪಿ ತಾಲೂಕಾ ಪಂಚಾಯತಿ ಚುನಾವಣೆಯಲ್ಲಿ ತಾವೆಲ್ಲ ತಯಾರಾಗಬೇಕು, ಕ್ಯಾಂಡಿಡೇಟ್ಗಳು ರೆಡಿ ಮಾಡ್ಕೋಬೇಕು ಅಂದ್ರೆ ಡಿಲಿಮಿಟೇಷನ್ ಬರ್ತದೆ. ಈಗ ಡಿಲಿಮಿಟೇಷನ್ ಬರೋದು ಯಾವ ಕ್ಯಾಟಗರಿ ಎಲ್ಲಿ ಹೋಗ್ತದೆ, ಆದ್ರೆ ಡಿಲಿಮಿಟೇಷನ್ ಕಾಯಕ್ ಬೇಡ, ಅಲ್ಲಿವರೆಗೆ ನೀವು ಕ್ಯಾಂಡಿಡೇಟ್ಗಳು ರೆಡಿ ಮಾಡಿಕೊಂಡು ಬೂತ್ ಮಟ್ಟದಲ್ಲಿ ಪೇಜ್ ಪ್ರಮುಖರು, ಬೂತ್ ಪ್ರಮುಖರು, ಮಂಡಲ ಪ್ರಮುಖರು ಇವೆಲ್ಲ ಆಕ್ಟಿವ್ ಆಗಿ ಮಾಡಲಿಕ್ಕೆ ನಾವು ರಾತ್ರಿಯಲ್ಲಿ ಕೆಲಸ ಮಾಡ್ಬೇಕಂತ ನಮ್ಮ ಅನಿಸಿಕೆಯಲ್ಲಿ ಹೇಳಿ ನಾನು ಜಾಸ್ತಿ ಹೇಳಿದಿಲ್ಲ, ಯಾಕಂದ್ರೆ ಅಧ್ಯಕ್ಷರಿದ್ದಾರೆ, ನಮ್ಮ ಅಬ್ದವ್ರಾಗಿ ಕರ್ಣಿ ಸಾಹೇಬ್ ಬಂದರು ಮಾತಾಡ್ತಾರೆ. ನೀವು ಅಂಜಲಾರ್ದೆ ಪ್ರಿಯಾಂಕಾ ಖರ್ಗೆ ಅವರು ದರ್ಪು ಇಲ್ಲಿ ಚಿತ್ತಾಪುರ ತಾಲೂಕಿನಲ್ಲಿ ಏನು ತೊಂದರೆ ಆದ್ರೆ ನಮ್ಮ ರಾಜಕಾರಣ ಲೀಡರ್ ಇರ್ತಕ್ಕಂಥ ನಾಲ್ಕೈದು ಜನ ಇದ್ದೇವೆ, ನಾವು ಕರೀ ನಾವು ರಾತ್ರಿ ಇಲ್ಲಿ ನಿಮ್ ಸಪೋರ್ಟ್ ಮಾಡೋ ರೆಡಿ ಇದ್ದೀನಿ. ಇಲ್ಲಿ ಅರ್ಧ ವಿಧಾನಸಭಾ ಕ್ಷೇತ್ರ ನಾಲ್ವಾಲ, ವಾಡಿ, ಶಾಂಪುರವಾಡಿ ಇವೆಲ್ಲ ನನಗೆ ಹಳೆ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಪರಿಚಯ. ನಾ ಇಲ್ಲಿ ಮಲ್ಕೆ ತಾಂಡದವ್ರು ಇಲ್ಲೇ ಪಕ್ಕದಲ್ಲಿ. ನಿಮ್ಗೆ ಏನು ತೊಂದರೆ ಆದ್ರೆ ನೀವು ಫೋನ್ ಮಾಡಿ, ನಿಮಗೆ ರಕ್ಷಣೆ ಕೊಡ್ತಕ್ಕಂಥ, ಪೊಲೀಸಿಗೆ ಹೋರಾಟ ಮಾಡ್ತಕ್ಕಂಥ, ತಹಸೀಲ್ ಆಫೀಸ್ ಹೋರಾಟ ಮಾಡ್ತಕ್ಕಂಥ, ಡಿ ಸಿ ಹೋರಾಟ ಮಾಡ್ತಕ್ಕಂಥ ನಿಮ್ ರಕ್ಷಣೆಗೆ ನಾನು ಬದ್ಧರಿದ್ದೀನಿ. ನಮ್ಮ ಜೊತೆಲಿ ಅನೇಕ ನಾಯಕರು ಕೂಡ ವಾಲ್ಮೀಕಿ ಮಗ ಇದ್ದಾರೆ, ಬೆಂಗಳೂರು ಇದ್ದಾರೆ, ಬಹಳ ಜನ ಇದ್ದಾರೆ ನಿಮ್ಮ ಜೊತೆಲಿ ಇದ್ದು ಅಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.